ಎಲ್ಲರಿಗೂ ನಮಸ್ಕಾರ. ಸೋಮವಾರ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ತಾಂಡವನನ್ನು ಕರೆಸಿಕೊಳ್ಳುತ್ತಾಳೆ. ನಮ್ಮ ಮದುವೆ ನಡೆಯಲೇಬೇಕು, ನೀನು ಹೋಗಿ ರೆಡಿಯಾಗಿ ಬಾ, ಹೋಗು, ಈ ಪಂಚೆ ಉಟ್ಟುಕೊಂಡು ಬಾ ಅಂತ ಹೇಳಿ ಕಳುಹಿಸಿದ್ದಕ್ಕೆ ಶ್ರೇಷ್ಠ ನೀನು ಇನ್ನೊಂದು ಸತಿ ಯೋಚನೆ ಮಾಡು, ಯೋಚನೆ ಮಾಡೋದೇನೂ ಇಲ್ಲ, ಹೋಗು ಅಂತ ಹೇಳಿ ಕಳಿಸುತ್ತಾಳೆ. ತಾಂಡವ್ ರೆಡಿಯಾಗಿ ಬಂದ ಮೇಲೆ ಪುರೋಹಿತರೇ ಬೇಗ ತಾಳಿ ಕಟ್ಟಿಸಿ ಅಂತ ಹೇಳಿ ಅವಸರ ಮಾಡುತ್ತಾಳೆ. ಇಬ್ಬರು ಹಸೆಮಣೆ ಮೇಲೆ ಕುಳಿತು ಮದುವೆಗೆ ಶಾಸ್ತ್ರಗಳೆಲ್ಲ ಮಾಡುತ್ತಾ ಇರುತ್ತಾರೆ. ತಾಳಿ ಕಟ್ಟು ಬೇಗ ಅಂದಾಗ ತಾಂಡವ್ ಇಲ್ಲ, ಅಮ್ಮನಿಗೆ ಭಾಗ್ಯನಿಗೆ ಗೊತ್ತಾದರೆ ಅವರು ನನ್ನನ್ನು ಸುಮ್ಮನೆ ಬಿಡುವುದೇ ಇಲ್ಲ, ನಾನೇ ಹುಡುಗ ಅಂತ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಅಲ್ಲದೆ ನಾನು ಭಾಗ್ಯನಿಗೆ ಇನ್ನೂ ಡೈವರ್ಸ್ ಕೊಟ್ಟಿಲ್ಲ, ನಾನು ಹೇಗೆ ಇನ್ನೊಂದು ಮದುವೆ ಆಗಲಿ, ಇದರಿಂದ ನನಗೆ ತೊಂದರೆ ಆಗತ್ತೆ ಅಂತ ಯೋಚನೆ ಮಾಡುತ್ತಾ ಎದ್ದು ನಿಂತು, ನೋಡು ಶ್ರೇಷ್ಠ, ನಾನು ಮದುವೆ ಆಗಲ್ಲ ಅಂತ ಹೇಳಿ ಸಡನ್ನಾಗಿ ಅವಳಿಗೆ ಶಾಕ್ ಕೊಡುತ್ತಾನೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.